ಇಲ್ಲಿ ಎಲ್ಲರಿಗೂ ದೊಡ್ಡ ಕನಸುಗಳು, ಗುರಿಗಳು ಇದ್ದೇ ಇರುತ್ತವೆ. ಎಲ್ಲರಿಗೂ ಜೀವನದಲ್ಲಿ ಏನಾದರೂ ಸಾಧಿಸಬೇಕು, ಶ್ರೀಮಂತರಾಗಬೇಕು, ಹೆಸರು ಮಾಡಬೇಕು, ಹೀಗೆ ಹಲವು ಆಸೆಗಳು ಇದ್ದೇ ಇರುತ್ತವೆ. ಆದರೆ 100 ಜನರು ಬಯಸುತ್ತಿರುವುದು, ಕನಸು ಕಾಣುತ್ತಿರುವುದು ಒಂದೇ ರೀತಿ, ಒಂದೇ ವಿಷಯದ ಬಗ್ಗೆ ಆದರೂ ಗೆಲುವು ಮಾತ್ರ ಕೆಲವರಿಗೆ ಮಾತ್ರ ಸಿಗುತ್ತದೆ. ಯಾಕೆ ಅಂತ ಗೊತ್ತಾ? ಹಾಗಾದರೆ ಈ ಕಥೆಯನ್ನೊಮ್ಮೆ ಕೇಳಿ ನೋಡಿ. ಒಂದಾನೊಂದು ಕಾಲದಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ ಆಕಾಶ್ ಎಂಬ ಹುಡುಗನಿದ್ದ. ಅವನಿಗೆ ಕಲೆಯ ಮೇಲೆ ಅಪಾರ ಪ್ರೀತಿ ಇತ್ತು. ದಿನದ ಬಹುಭಾಗವನ್ನು ಚಿತ್ರ ಬಿಡಿಸಲು ಮತ್ತು ಬಣ್ಣ ಹಚ್ಚಲು ಕಳೆಯುತ್ತಿದ್ದ. ಪ್ರತಿದಿನ ಸೂರ್ಯಾಸ್ತವನ್ನು ನೋಡಿ ಅದರ ಸೌಂದರ್ಯವನ್ನು ತನ್ನ ಕ್ಯಾನ್ವಾಸ್ನಲ್ಲಿ ಸೆರೆಹಿಡಿಯಲು ಪ್ರಯತ್ನಿಸುತ್ತಿದ್ದ. ಒಂದು ದಿನ ಅವನ ಪ್ರತಿಭೆಯನ್ನು ಗುರುತಿಸಿ ಪ್ರಸಿದ್ಧ ಕಲಾವಿದರೊಬ್ಬರು ಆಕಾಶನಿಗೆ ಮಾರ್ಗದರ್ಶನ ನೀಡಲು ಒಪ್ಪಿಕೊಂಡರು. ಅವರ ಮಾರ್ಗದರ್ಶನದಲ್ಲಿ ಆಕಾಶನ ಕಲೆ ದಿನದಿಂದ ದಿನಕ್ಕೆ ಉತ್ತಮವಾಗುತ್ತಿತ್ತು. ಆದರೆ ನಿಧಾನವಾಗಿ ಆಕಾಶ್ ಆಲಸಿ ಮತ್ತು ನಿರಾಶನಾಗಲು ಶುರು ಮಾಡಿದ. ಅವನು ಯಾವಾಗಲೂ ಇತರರ ಕೆಲಸದೊಂದಿಗೆ ತನ್ನ ಕೃತಿಗಳನ್ನು ಹೋಲಿಸಿ ಅಸಮಾಧಾನ ಪಡುತ್ತಿದ್ದ. ಇದನ್ನು ಗಮನಿಸಿದ ಅವನ ಗುರುಗಳು ಅವನಿಗೊಂದು ಮಾತು ಹೇಳಿದರು. ಆಕಾಶ್, ಮರವನ್ನು ನೋಡು, ಅದು ನಿಧಾನವಾಗಿ ಬೆಳೆಯುತ್ತದೆ. ಪ್ರತಿದಿನ, ಪ್ರತಿ ಋತುಗಳಲ್ಲಿ ತನ್ನ ಪಯಣ ಮುಂದುವರಿಸುತ್ತದೆ. ಅದಕ್ಕೆ ತಾಳ್ಮೆ, ಶ್ರದ್ಧೆ, ಕಾಳಜಿ ವಹಿಸಬೇಕು. ಅದನ್ನು ಬಲವಂತವಾಗಿ ಬೇಗನೆ ಬೆಳೆಸಲು ಯತ್ನಿಸಿದರೆ ಅದು ಒಣಗಿ ಸಾಯುತ್ತದೆ. ಹಾಗೆ ಒಂದು ತಿಂಗಳಿನ ಗಿಡವನ್ನು ಮತ್ತು 10 ವರ್ಷದ ಮರವನ್ನು ಒಂದಕ್ಕೊಂದು ಹೋಲಿಸುವುದು ಮೂರ್ಖರ ಕೆಲಸ. ಪ್ರತಿಯೊಬ್ಬರ ಪ್ರಯಾಣ ವಿಭಿನ್ನವಾಗಿರುತ್ತದೆ. ಕಲೆಯೂ ಹೀಗೆಯೇ. ಕಲೆ ಅಂದರೆ ಬರೀ ಫಲಿತಾಂಶವಲ್ಲ, ಅದು ಒಂದು ಪಯಣ. ಈ ಪಯಣವು ಉತ್ತಮವಾಗಿದ್ದರೆ ಮಾತ್ರ ನಿನ್ನ ಫಲಿತಾಂಶ ಉತ್ತಮವಾಗಿರುತ್ತದೆ ಎಂದು ಹೇಳಿದರು. ಈ ಮಾತುಗಳು ಆಕಾಶನ ಕಣ್ಣು ತೆರೆಸಿದವು. ಅವನು ಅರಿತುಕೊಂಡ, ಕಲೆ ಎಂದರೆ ಕೇವಲ ಸುಂದರವಾದ ಚಿತ್ರವಲ್ಲ, ಅದು ಅಭ್ಯಾಸ ಮತ್ತು ಪ್ರಯೋಗದಿಂದ ಬರುವುದು ಮತ್ತು ತನ್ನ ಭಾವನೆಗಳನ್ನು ವ್ಯಕ್ತಪಡಿಸುವ ಸಾಧನವಾಗಿದೆ ಎಂದು. ವರ್ಷಗಳ ನಂತರ ಆಕಾಶ್ ಒಬ್ಬ ಪ್ರಸಿದ್ಧ ಕಲಾವಿದನಾದ. ಆದರೆ ಅವನು ತನ್ನ ಗುರು ಹೇಳಿದ ಪಾಠವನ್ನು ಎಂದಿಗೂ ಮರೆಯಲಿಲ್ಲ. ಒಂದು ದಿನ ಒಬ್ಬ ಯುವ ಕಲಾವಿದ ಆಕಾಶನ ಬಳಿಗೆ ಬಂದು ಕೇಳಿದ, ನನಗೆ ಚಿತ್ರ ಬಿಡಿಸುವುದು ತುಂಬಾ ಇಷ್ಟ, ಆದರೆ ಬೆಳೆಯಲಾಗುತ್ತಿಲ್ಲ, ಏನು ಮಾಡಲಿ ಎಂದು ಕೇಳಿದ.
ಆಕಾಶ್ ಮುಗುಳ್ನಗುತ್ತಾ ತನ್ನ ಗುರುಗಳು ಹೇಳಿದ ಮಾತುಗಳನ್ನೇ ಆ ಹುಡುಗನೊಂದಿಗೆ ಹಂಚಿಕೊಂಡ. ಕಲೆ ಎನ್ನುವುದು ಮರವನ್ನು ಬೆಳೆಸಿದಂತೆ. ಅದು ಕೆಲವೇ ದಿನಗಳಲ್ಲಿ ಆಗುವ ಕೆಲಸವಲ್ಲ. ತಾಳ್ಮೆ, ಶ್ರದ್ಧೆ, ಕಾಳಜಿ ಅಗತ್ಯ. ಫಲಿತಾಂಶವನ್ನು ಮರೆತು ಪಯಣವನ್ನು ಆನಂದಿಸು. ಆಗ ನಿಜವಾದ ಕಲೆ ಸ್ವತಃ ಮೂಡಿಬರುತ್ತದೆ ಎಂದು ಹೇಳಿದನು. ಜೀವನದಲ್ಲಿ ಯಾವುದೇ ಗುರಿಯನ್ನು ಮುಟ್ಟಲು ತಾಳ್ಮೆ, ಶ್ರದ್ಧೆ ಮತ್ತು ಸತತ ಅಭ್ಯಾಸ ಮುಖ್ಯ. ಫಲಿತಾಂಶಕ್ಕಿಂತಲೂ ಪಯಣವನ್ನು ಸವಿದಾಗ ನಿಜವಾದ ಅರ್ಥಪೂರ್ಣ ಸೃಷ್ಟಿ ಸಾಧ್ಯ. ನಾನು ನೋಡಿದ ಹಾಗೆ ಈ ಜನರೇಷನ್ ಜನರ ದೊಡ್ಡ ಸಮಸ್ಯೆ ಎಂದರೆ, ಎಲ್ಲರೂ ಎಲ್ಲ ವಿಷಯದಲ್ಲೂ ಒಂದೇ ಸಾರಿ ನಿಪುಣರಾಗಬಯಸುತ್ತಾರೆ. ಕೊನೆಗೆ ಯಾವುದೇ ಒಂದು ವಿಷಯವನ್ನು ಸರಿಯಾಗಿ ಗ್ರಹಿಸದೆ ವಿಫಲರಾಗುತ್ತಾರೆ. ಉದಾಹರಣೆಗೆ, PUC science ಮುಗಿಸಿದ ನಂತರ ಎಲ್ಲರೂ ಒಳ್ಳೆಯ ಕಾಲೇಜಿನಲ್ಲಿ ಸೀಟ್ ಪಡೆದುಕೊಳ್ಳಲು ನೀಟ್, JEE, CET ಅಂತಹ ಹಲವು ಪರೀಕ್ಷೆಗಳನ್ನು ಬರೆಯುತ್ತಾರೆ. ಇಲ್ಲಿ ಗಮನಿಸಬೇಕಾದ ವಿಷಯ ಏನೆಂದರೆ, ಮೊದಲು ನಾವು ಒಂದು ನಿರ್ದಿಷ್ಟವಾದ ಫೀಲ್ಡನ್ನು ಆರಿಸಿಕೊಳ್ಳಬೇಕು. ನಂತರ ಆ ಪರೀಕ್ಷೆಗೆ ತಕ್ಕಂತೆ ತಯಾರಿ ನಡೆಸಬೇಕು. ವೈದ್ಯಕೀಯ ಕ್ಷೇತ್ರ ಆರಿಸಿಕೊಂಡರೆ ನೀಟ್ ಪರೀಕ್ಷೆ ಬರೆಯಬೇಕು. ಅದಕ್ಕೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ವಿಷಯಗಳನ್ನು ಓದುವುದು ಬಹಳ ಮುಖ್ಯ. ಇಲ್ಲಿ ಮ್ಯಾಥಮೆಟಿಕ್ಸ್ ಓದುವ ಯಾವುದೇ ಅವಶ್ಯಕತೆ ಇರುವುದಿಲ್ಲ. ಹಾಗೆಯೇ ಇಂಜಿನಿಯರಿಂಗ್ ಫೀಲ್ಡ್ ಆರಿಸಿಕೊಂಡರೆ JEE ಅಂತ ಪರೀಕ್ಷೆಯನ್ನು ಬರೆಯಬೇಕು. ಅಲ್ಲಿ ಮ್ಯಾಥಮೆಟಿಕ್ಸ್, ಫಿಸಿಕ್ಸ್, ಕೆಮಿಸ್ಟ್ರಿ ವಿಷಯಗಳನ್ನು ಓದುವುದು ಮುಖ್ಯ. ಬಯಾಲಜಿ ವಿಷಯ ಓದುವ ಯಾವುದೇ ಅವಶ್ಯಕತೆ ಇರುವುದಿಲ್ಲ. ಹೀಗೆಯೇ ಪ್ರತಿಯೊಂದು ಪರೀಕ್ಷೆಗೂ ಅದರದ್ದೇ ಆದ ಅವಶ್ಯ ವಿಷಯಗಳನ್ನು ಓದುವುದು ಮುಖ್ಯವಾಗಿರುತ್ತದೆ. ಅದರ ತಕ್ಕಂತೆ ಯಾವಾಗಲೂ ನಮ್ಮ ತಯಾರಿ ಇರಬೇಕು. ಈಗ ನೀವೇ ಹೇಳಿ, ಒಂದು ವಿದ್ಯಾರ್ಥಿ ಒಂದು ಸಮಯದಲ್ಲಿ ಒಂದು ಕೋರ್ಸ್ ತೆಗೆದುಕೊಳ್ಳಲು ಸಾಧ್ಯ. ಆ ಪರೀಕ್ಷೆಗೆ ತಕ್ಕಂತೆ ತಯಾರಿ ನಡೆಸಬೇಕು ಅಲ್ವಾ? ಆದರೆ ನಾನು ನೋಡಿರುವ ಹಾಗೆ ಬಹಳಷ್ಟು ವಿದ್ಯಾರ್ಥಿಗಳು ಒಂದೇ ಸಾರಿ ಎಲ್ಲ ಪರೀಕ್ಷೆಗಳಿಗೂ ತಯಾರಾಗಲು ಹೋಗಿ ಕೊನೆಯವರೆಗೂ ಕಾಯ್ದು ಕೊನೆಗೆ ಯಾವುದೇ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗದೆ ಬೇರೆ ಡಿಗ್ರಿಗಳಿಗೆ ಸೀಟ್ ಹುಡುಕಲು ಓಡಾಡುತ್ತಾರೆ. ಎಲ್ಲ ಪರೀಕ್ಷೆಗಳನ್ನು ಬರೆಯುವುದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಅದು ಎಲ್ಲರಿಂದ ಆಗುವ ಕೆಲಸವಲ್ಲ. ಒಂದು ವೇಳೆ ಎಲ್ಲ ಪರೀಕ್ಷೆಯಲ್ಲಿ ಉತ್ತೀರ್ಣರಾದರೂ ನೀವು ತೆಗೆದುಕೊಳ್ಳುವುದು ಒಂದೇ ಕೋರ್ಸ್. ಮೊದಲು ನಿಮ್ಮ ಸಾಮರ್ಥ್ಯಕ್ಕನುಗುಣವಾಗಿ ಯಾವ ಕೋರ್ಸ್ ಮಾಡಬೇಕೆಂದು ನಿರ್ಧಾರ ಮಾಡಿ. ಅದಕ್ಕೆ ತಕ್ಕಂತೆ ನಿಮ್ಮ ತಯಾರಿಯನ್ನು ಶುರು ಮಾಡಿ. ಕಠಿಣ ಪರಿಶ್ರಮ ಪಡಿ. ಆಗ ನಿಮ್ಮ ದಾರಿ ಸರಳವಾಗುತ್ತದೆ, ಸಮಯವೂ ಉಳಿಯುತ್ತದೆ. ಇದು ಜೀವನದ ಅನೇಕ ಸಂದರ್ಭಗಳಿಗೂ ಅನ್ವಯಿಸುತ್ತದೆ. ನೆನಪಿಡಿ, ಎರಡು ದೋಣಿಯ ಮೇಲೆ ಕಾಲಿಟ್ಟರೆ ನೀವೆಂದೂ ಸರಿಯಾದ ದಡ ಸೇರುವುದಿಲ್ಲ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇಂತಹ ಇನ್ನಷ್ಟು ಸ್ಫೂರ್ತಿದಾಯಕ ಕಥೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂದೇಶದೊಂದಿಗೆ. ನಮಸ್ಕಾರ.